Devadurga ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಸಂಪೂರ್ಣ ಹಾಳಾಗಿದ್ದು, ಮೇಲ್ಚಾವಣಿ ಚಿಕ್ಕ ಚಿಕ್ಕದಾಗಿ ಕೆಳಗೆ ಬೀಳ್ತಾ ಇದೆಯಂತೆ. ಅದರಲ್ಲಿಯೇ ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದು, ಮಕ್ಕಳಿಗೆ ನಿತ್ಯ ಬಿಸಿ ಊಟ ಸಹ ನೀಡಲಾಗ್ತಾ ಇದೆ. ಯಾವ ಸಮಯದಲ್ಲಿ ಕಟ್ಟಡ ಬಿದ್ದು ಹೋಗುತ್ತದೆ ಎಂಬ ಆತಂಕದಲ್ಲಿ ಶಿಕ್ಷಕರು ಹಾಗೂ ಮಕ್ಕಳಿದ್ದಾರೆ. ಇನ್ನು ತಾಲೂಕು ಆಡಳಿತ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಈ ಬಗ್ಗೆ ಗಮನ ಹರಿಸಬೇಕು ಎಂದು ಗ್ರಾಮಸ್ಥರು ತಿಳಿಸಿದ್ದಾರೆ. ಎಲ್ಕೆಜಿ ಯುಕೆಜಿಯಿಂದ ಹಿಡಿದು 7ನೇ ತರಗತಿವರೆಗೆ ಈ ಶಾಲೆಯಲ್ಲಿ ಸರಿಸುಮಾರು 297 ಮಕ್ಕಳು ವ್ಯಾಸಂಗ ಮಾಡ್ತಾ ಇದ್ದು, 3 ಸರ್ಕಾರಿ ಹಾಗೂ 2 ಅತಿಥಿ ಶಿಕ್ಷಕರಿದ್ದು ಶಾಲೆಯ ಕೋಣೆಗಳು ಸಂಪೂರ್ಣ ಹಾಳಾಗಿ ಹೋಗಿವೆ. 2 ಚಿಕ್ಕ ಕೋಣೆಯಲ್ಲಿ ಮಾತ್ರ ಮಕ್ಕಳಿಗೆ ಶಿಕ್ಷಣ ನೀಡಲಾಗ್ತಾ ಇದೆ. ಮಳೆಗಾಲದಲ್ಲಿ ಎಲ್ಲಾ ಕೋಣೆಗಳು ಸೋರುತ್ತವೆ. ಹೀಗಾಗಿ ಕಳೆದ ಮಳೆಗಾಲದಲ್ಲಿ ಶಾಲೆಗೆ 4-5 ದಿನ ರಜೆ ಘೋಷಣೆ ಮಾಡಲಾಗಿತ್ತು ಅಂತ ಗ್ರಾಮಸ್ಥರು ಮಾಹಿತಿಯನ್ನ ನೀಡಿದ್ದಾರೆ.
ಇಲ್ಲಿಂದ ಅಲ್ಲಿ ಅವು ನಾಲ್ಕು ಡೆಮಾಲಿಷ್.
ನಾಲ್ಕು ಬಿಲ್ಡಿಂಗ್.
ಈ ಮಳೆ ನೀರು ನಿಂದಿರೋದು ಹಿಂಗು ಗುಂಡಿ ಮಾಡೋದು.
ಅದ್ರದ್ದನ್ನು ಒಂದು ಲೆಟರ್ ಕೊಟ್ಟು ಬಂದಿದ್ವಿ.
ಕಾಂಪೌಂಡ್.
ಕಾಂಪೌಂಡ್ ಅದನ್ನು ಕೊಟ್ಟಿದ್ವಿ.
ಇಷ್ಟು ಮೇಡಮ್ ಸ್ಕೂಲ್ ಡೆಮಾಲಿಷ್ ಅವಷ್ಟೇ.
ಆಕ್ಚುಲಿ ಇಲ್ಲಿಂದ ಅಲ್ಲಿ ಅವು ನಾಲ್ಕು ಡೆಮಾಲಿಷ್.
ನಾಲ್ಕು ಬಿಲ್ಡಿಂಗ್.
ಈ ಮಳೆ ನೀರು ನಿಂದಿರೋದು ಹಿಂಗು ಗುಂಡಿ ಮಾಡೋದು.
ಅದ್ರದ್ದನ್ನು ಒಂದು ಲೆಟರ್ ಕೊಟ್ಟು ಬಂದಿದ್ವಿ.
ಕಾಂಪೌಂಡ್.
ಕಾಂಪೌಂಡ್ ಅದನ್ನು ಕೊಟ್ಟಿದ್ವಿ.
ಇಷ್ಟು ಮೇಡಮ್ ಸ್ಕೂಲ್ ಡೆಮಾಲಿಷ್ ಅವಷ್ಟೇ.
ಆಕ್ಚುಲಿ ಇಲ್ಲಿಂದ ಅಲ್ಲಿ ಅವು ನಾಲ್ಕು ಡೆಮಾಲಿಷ್.
ನಾಲ್ಕು ಬಿಲ್ಡಿಂಗ್.
ಈ ಮಳೆ ನೀರು ನಿಂದಿರೋದು ಹಿಂಗು ಗುಂಡಿ ಮಾಡೋದು.
ಮಕ್ಕಳ ಸ್ಕೂಲ್.